ನಮಸ್ಕಾರ ಎಲ್ರಿಗೂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಈ ವಿಡಿಯೋದಲ್ಲಿ ಪ್ರಮುಖವಾಗಿ ಮುನ್ನೂರ ಅರವತ್ತು ಡಿಗ್ರಿ ಇರ್ತಕ್ಕಂತಹ ಒಂದು ವೃತ್ತಾಕಾರವನ್ನು ತೆಗೆದುಕೊಂಡು ಈ ಕಾಲಪುರುಷನ ರಾಶಿಕುಂಡಲಿ ಅನ್ನುವಂಥದ್ದನ್ನು ಹೇಗೆ ವಿಂಗಡಿಸಿ ಬರಿತೀವಿ ಅನ್ನುವಂಥದ್ದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊತ ಹೋಗೋಣ. ಪ್ರಮುಖವಾಗಿ ಇರೋವಂಥದ್ದು, ನಾವು ಭೂಮಿನಲ್ಲಿದ್ದೀವಿ, ಎಲ್ಲ ಗ್ರಹಗಳು ಭೂಮಿಯ ಸುತ್ತ ಇದ್ದಾವೆ ಅನ್ನೋ ಒಂದು ಪರಿಕಲ್ಪನೆಯನ್ನು ನಾವು ಹೊಂದಿದ್ದೇವೆ. ನಾನು ಕಳೆದ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೀನಿ, ಏನು ಅಂತಂದರೆ ಸೂರ್ಯನನ್ನೂ ಸಹ ಭೂಮಿಯನ್ನು ಸುತ್ತುವ ಗ್ರಹವನ್ನಾಗಿ ಪರಿಗಣನೆಯನ್ನು ಮಾಡಿದ್ದೀವಿ. ಅಂತಂದರೆ ನಾನು ಒಬ್ಬ ವ್ಯಕ್ತಿಯಾಗಿದ್ದು ನನ್ನ ಸುತ್ತಮುತ್ತಲೂ ಇರ್ತಕ್ಕಂತಹ ಜನಗಳು ನನಗೆ ಹೇಗೆ ಕಾಣ್ತಾರೆ ಅನ್ನೋ ಒಂದು ವಿಚಾರ. ಈ ಒಂದು ಉದಾಹರಣೆಯನ್ನು ತಗೊಂಡ್ರೆ ನಮಗೆ ಭೂ ಖಗೋಳದಲ್ಲಿರ್ತಕ್ಕಂತಹ ಎಲ್ಲ ಗ್ರಹಗಳ ಬಗ್ಗೆ ನಮಗೆ ತಿಳಿತಾ ಹೋಗುತ್ತೆ. ಹಾಗಾಗಿ ನಾನು ಭೂಮಿಯಿಂದ ಎಲ್ಲ ಗ್ರಹಗಳನ್ನು, ನಕ್ಷತ್ರಗಳನ್ನು, ಖಗೋಳವನ್ನು ನೋಡೋದ್ರಿಂದ ನನಗೆ ಅದು ಹೇಗೆ ಭಾಸವಾಗುತ್ತೆ, ನನಗೆ ಹೇಗೆ ಅದು ಕಾಣುತ್ತೆ ಅನ್ನೋ ಒಂದು ವಿಚಾರದಿಂದನೇ ಉದಯವಾಗಿರೋ ಅಂಥದ್ದು ಜ್ಯೋತಿಷ್ಯ. ನನ್ನ ಕರ್ ಕರ್ಮಫಲಕ್ಕೆ ಅನುಗುಣವಾಗಿ ನನ್ನ ಜಾತಕಕ್ಕೆ ಯಾವೆಲ್ಲ ಗ್ರಹಗಳು ಯಾವ ಪ್ರಮಾಣದಲ್ಲಿ ಪ್ರಭಾವವನ್ನು ನನ್ನ ಮೇಲೆ ಬೀರುತ್ತವೆ ಅನ್ನೋ ಒಂದು ವಿಚಾರವನ್ನು ತಿಳ್ಕೊಳ್ಳೋ ಅಂಥದ್ದು ಈ ಜ್ಯೋತಿಷ್ಯ ಆಗಿದೆ. ಹಾಗಾಗಿ ಸರ್ವೇ ಸಾಮಾನ್ಯವಾಗಿ ನಾವು ನನಗೆ ಹೇಗೆ ಕಾಣುತ್ತೆ ಅನ್ನೋ ಒಂದು ವಿಚಾರವನ್ನು ನಾವು ತಗೊಳ್ಳೋ ಅಂಥದ್ದು. ಹಾಗಾಗಿ ಪ್ರಮುಖವಾಗಿ ಮುನ್ನೂರ ಅರವತ್ತು ಡಿಗ್ರಿಯನ್ನು ಹೊಂದಿರತಕ್ಕಂತಹ ಈ ವೃತ್ತಾಕಾರದ ಒಂದು ಚಕ್ರ ಏನಿದೆ, ಇದನ್ನು ಸರ್ವೇ ಸಾಮಾನ್ಯವಾಗಿ ನಾವು ಹನ್ನೆರಡು ಭಾಗಗಳನ್ನಾಗಿ ವಿಂಗಡಿಸ್ತೀವಿ. ಇದಕ್ಕೆ ಮೊದಲನೇದಾಗಿ ಮೂಲವಾಗಿ ಇದು ಧ್ರುವ ನಕ್ಷತ್ರವನ್ನು ಆಧಾರವಾಗಿ ಇಟ್ಕೊತೀವಿ. ಧ್ರುವ ನಕ್ಷತ್ರ, ಈ ಧ್ರುವ ನಕ್ಷತ್ರವನ್ನು ಆಧಾರವಾಗಿ ಇಟ್ಕೊಂಡು, ಅಂದರೆ ಇದು ಉತ್ತರ ದಿಕ್ಕಿನಲ್ಲಿರುವಂತಹ ಪ್ರಭ ತುಂಬ ಪ್ರಕಾಶಮಾನವಾಗಿ ಹೊಳೆಯತಕ್ಕಂತಹ ಈ ನಕ್ಷತ್ರ, ಇದನ್ನೇ ಕೂಡ ನಾವು ಆಧಾರವಾಗಿ ಇಟ್ಕೊಂಡು ಅಲ್ಲಿಂದ ನಾವು ಪ್ರಾರಂಭವನ್ನು ಮಾಡಿ ಅಲ್ಲಿಂದ ಇರ್ತಕ್ಕಂತಹ ನಕ್ಷತ್ರಗಳನ್ನು ನಾವು ರೇಖೆಗಳನ್ನಾಗಿ ಎಳೆದು ಆ ರೇಖೆಗಳ ಮುಖೇನ ಎಲ್ಲ ರಾಶಿಗಳನ್ನು ನಾವು ವಿಂಗಡಿಸ್ತಾ ಹೋಗ್ತೀವಿ. ಪ್ರಮುಖವಾಗಿ ಮೊದಲನೇ ಮನೆ ನೋಡಿ, ಇಲ್ಲಿ ಧ್ರುವ ನಕ್ಷತ್ರ ನಾನು ಬರೆದಿದ್ದೀನಿ. ಇದು ವೃತ್ತಾಕಾರದಲ್ಲಿರ್ತಕ್ಕಂತಹ ರಾಶಿಚಕ್ರ. ಇದನ್ನೇ ನಾವು ಕುಂಡಲಿ ಅನ್ನೋಂಥದ್ದು ಬರೆದು ಈ ಚೌಕಾಕಾರದಲ್ಲಿ ರೀತಿಯಲ್ಲಿ ನಾವು ರಾಶಿಗಳನ್ನು ಬರೆದಿಟ್ಕೊಂಡಿದ್ದೀವಿ. ಪ್ರಮುಖವಾಗಿ ಮೊದಲನೇ ರಾಶಿ ಬಂದು ಮೇಷರಾಶಿ, ಎರಡನೇ ರಾಶಿ ವೃಷಭ ರಾಶಿ, ಮಿಥುನ ರಾಶಿ, ಕಟಕ ರಾಶಿ, ಸಿಂಹರಾಶಿ, ಕನ್ಯಾ ರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಮಕರ, ಕುಂಭ, ಮೀನ, ಹೀಗೆ ಹನ್ನೆರಡು ರಾಶಿಗಳನ್ನಾಗಿ ನಾವು ವಿಂಗಡಿಸಿರುವಂಥದ್ದು. ಈ ಹನ್ನೆರಡು ರಾಶಿಗಳಲ್ಲಿ ಪ್ರಮುಖವಾಗಿ ಒಂದು ರಾಶಿಗೆ ಒಂದು ರಾಶಿಗೆ ಮೂವತ್ತು ಡಿಗ್ರಿಗಳನ್ನು ಕೊಟ್ಟಿರೋವಂಥದ್ದು. ನಾವು ಭೂಮಿನಲ್ಲಿ ಈ ಜಾಗದಲ್ಲಿ ಇದ್ದೀವಿ ಅಂತಂದರೆ ಇದು ಒಂದು ಸರ್ಕಲ್ ಅಂತ ತಗೊಂಡ್ರೆ ಇದನ್ನು ಹನ್ನೆರಡು ಭಾಗಗಳನ್ನಾಗಿ ವಿಂಗಡಿಸಿದ್ದೀವಿ. ಈ ಭೂಭಾಗದಿಂದ ಭೂಮಿಯಿಂದ ನಾವು ಇದನ್ನು ನೋಡಿದಾಗ ಈ ಜಾಗಗಳಲ್ಲಿ ಎಲ್ಲಿ ಯಾವ ಗ್ರಹಗಳು ಇದ್ದಾವೆ ಅನ್ನೋ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ನಾವು ಈ ಬಾಕ್ಸ್ಗಳನ್ನು ಅಂದರೆ ಡಿಗ್ರಿ ವೈಸಲ್ಲಿ ಇಲ್ಲಿಂದ ನಾನು ನೋಡ್ತಾ ಇದ್ದೀನಿ. ಇದು ಒಂದು ಮೂವತ್ತು ಡಿಗ್ರಿಯ ಜಾಗ, ಮೂವತ್ತು ಡಿಗ್ರಿಯ ಒಂದು ಭಾಗ. ಕೋನೀಯವಾಗಿರ್ತಕ್ಕಂತಹ ಈ ಡಿಗ್ರಿಗಳನ್ನು ಅವಲೋಕನವನ್ನು ಮಾಡಿದಾಗ ನಂತರ ಇಲ್ಲಿಂದ ಇಲ್ಲಿಗೆ ಹೋದಾಗ ಇಲ್ಲಿಂದ ಇಲ್ಲಿಗೆ ಅರವತ್ತು ಡಿಗ್ರಿಗಳಾಗ್ತವೆ. ಇಲ್ಲಿಂದ ಇಲ್ಲಿಗೆ ಮೂವತ್ತು ಡಿಗ್ರಿ ಆದರೆ ಇದೇ ಜಾಗದಿಂದ ಇಲ್ಲಿಗೆ ಅರವತ್ತು ಡಿಗ್ರಿ ಆಗ್ತವೆ. ಇದೇ ಜಾಗದಿಂದ ಇಲ್ಲಿಗೆ ತೊಂಬತ್ತು ಡಿಗ್ರಿ ಆಗ್ತವೆ. ಹೀಗೆ ಡಿಗ್ರಿಗಳನ್ನು ಬರೆದು ನಾವು ರಾಶಿಗಳನ್ನು ವಿಂಗಡೆಯನ್ನು ಮಾಡಿದ್ದೀವಿ. ಅಂತಂದರೆ ಪ್ರಮುಖವಾಗಿ ಸೊನ್ನೆ ಡಿಗ್ರಿಯಿಂದ ಒಂದು ನಿರ್ದಿಷ್ಟವಾದಂಥ ಬಿಂದು, ಅದೇ ಧ್ರುವ ನಕ್ಷತ್ರ. ಈ ಧ್ರುವ ನಕ್ಷತ್ರದ ಆಧಾರವಾಗಿಟ್ಕೊಂಡು ಅದೇ ನಮಗೆ ಪ್ರಾರಂಭದ ಒಂದು ಬಿಂದು. ಈ ಪ್ರಾರಂಭದ ಬಿಂದು ಇದ್ ಮೂವತ್ತು ಡಿಗ್ರಿಗೆ ಈ ಇಷ್ಟರ ಒಳಗಡೆ, ಅಂದರೆ ಭೂಮಿನಲ್ಲಿ ನಾವಿದ್ದೀವಿ, ಈ ಜಾಗವನ್ನು ಒಂದು ಕನ್ವಿನ್ಸ್ ಮಾಡಿದ್ವಿ. ಈ ಜಾಗದಿಂದ ಮೂವತ್ತು ಡಿಗ್ರಿ ಅನ್ನೋ ಅಂಥದ್ದು ಏನು ಬರುತ್ತೆ, ಇದ್ರ ಈ ಜಾಗಕ್ಕೆ, ಇಲ್ಲಿಂದ ಈ ಜಾಗಕ್ಕೆ ಮೂವತ್ತು ಡಿಗ್ರಿ, ಇದನ್ನು ಮೇಷ ಅಂತೇಳಿ ಕರೆದ್ವಿ. ಈ ಮೂವತ್ತು ಡಿಗ್ರಿಯಿಂದ ಮುಂದಿನ ಅರವತ್ತು ಡಿಗ್ರಿ ಒಳಗಡೆ ಬರ್ತಕ್ಕಂತಹ ರಾಶಿಯನ್ನು, ಅಂದರೆ ಮೂವತ್ತರಿಂದ ಮೂವತ್ತರಿಂದ ಅರವತ್ತು ಡಿಗ್ರಿಗಳಿಗೆ ಬರ್ತಕ್ಕಂಥ ರಾಶಿಯನ್ನು ವೃಷಭ ಅಂತೇಳಿ ಕರೆದ್ವಿ. ಈ ಥರ ಪ್ರತಿಯೊಂದು, ಇದು ಭೂಮಿ, ಈ ಭೂಮಿನಲ್ಲಿ ನಾವಿದ್ದೀವಿ. ಈ ಜಾಗದಿಂದ ಒಂದು ನಿರ್ದಿಷ್ಟವಾದ ಬಿಂದು, ಒಂದು ಪ್ರಾರಂಭಿಕವಾದ ಒಂದು ಬಿಂದು ಬೇಕಿತ್ತು, ಅದಕ್ಕಾಗಿ ಧ್ರುವ ನಕ್ಷತ್ರವನ್ನು ಆಯ್ಕೆಯನ್ನಾಗಿ ಮಾಡಿಕೊಂಡ್ವಿ. ಈ ಧ್ರುವ ನಕ್ಷತ್ರದಿಂದ ಮೂವತ್ತು ಡಿಗ್ರಿಯ ಒಳಗೆ ಇರ್ತಕ್ಕಂತಹ ಒಂದು ನಕ್ಷತ್ರ ಪುಂಜವನ್ನು ಒಂದು ರಾಶಿಯನ್ನಾಗಿ ಮಾಡಿಕೊಂಡ್ವಿ. ಅದನ್ನು ನಾವು ಮೇಷ ಅಂತೇಳಿ ಕರೆದ್ವಿ. ನಂತರದ ಮೂವತ್ತು ಡಿಗ್ರಿ ತರ್ಟಿ ಪ್ಲಸ್ ಸಿಕ್ಸ್ಟಿವರೆಗೂ, ತರ್ಟಿ ಪ್ಲಸ್ ಸಿಕ್ಸ್ಟಿವರೆಗೂ ವೃಷಭ ಅಂತೇಳಿ ಇಟ್ಕೊಂಡ್ವಿ. ಈ ಸಿಕ್ಸ್ಟಿ ಪ್ಲಸ್ಸು ಮೂ ಅರವತ್ತು ಡಿಗ್ರಿಯಿಂದ ಮೇಲ್ಪಟ್ಟು ತೊಂಬತ್ತು ಡಿಗ್ರಿಗೆ ಒಳಗೆ ಇರ್ತಕ್ಕಂತಹ ರಾಶಿಯನ್ನು ಮಿಶು ಮಿಥುನ ರಾಶಿ ಅಂತೇಳಿ ತಗೊಂಡ್ವಿ. ಇದೇ ರೀತಿ ನೈಂಟಿ ಪ್ಲಸ್ ಒನ್ ಟ್ವೆಂಟಿ ಡಿಗ್ರಿವರೆಗೂ, ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಡಿಗ್ರಿವರೆಗೂ ಇರ್ತಕ್ಕಂಥ ರಾಶಿಯನ್ನು ಸಿಂಹರಾಶಿ ಅಂತ ಹೇಳಿ ತೊಗೊಂಡ್ವಿ. ಈ ಒನ್ ಫಿಫ್ಟಿಯಿಂದ ಒನ್ ಏಯ್ಟಿ ಡಿಗ್ರಿ ಇರ್ತಕ್ಕಂತಹ ರಾಶಿಯನ್ನು ನಾವು ಕನ್ಯಾ ರಾಶಿ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ನಂತರ ಬರ್ತಕ್ಕಂಥದ್ದು ಒನ್ ಏಯ್ಟಿಯಿಂದ ಟೂ ಟೆನ್ವರೆಗೂ ಇನ್ನೂರ ಹತ್ತು ಡಿಗ್ರಿಯವರೆಗೆ ಬರ್ತಕ್ಕಂಥ ರಾಶಿಯನ್ನು, ಅಂದರೆ ಒನ್ ಏಯ್ಟಿ ಡಿಗ್ರಿ ಕನ್ಯಾ ರಾಶಿಗೆ ಮುಗಿಯುತ್ತೆ. ಈ ಒನ್ ಏಯ್ಟಿ ಡಿಗ್ರಿ ರಾಶಿಯಿಂದ ಟೂ ಟೆನ್ ರಾಶಿಯವರೆಗೂ ತುಲಾರಾಶಿ. ನಂತರ two forty, two seventy, three hundred, ಮುನ್ನೂರು ಡಿಗ್ರಿ, ಮುನ್ನೂರ ಮೂವತ್ತು ಡಿಗ್ರಿ, ಮುನ್ನೂರ ಅರವತ್ತು ಡಿಗ್ರಿ. ಒಂದು ವೃತ್ತ ಕಂಪ್ಲೀಟ್ ಆಯಿತು. ಇದು ಇದು ಮೇಷ. ಈ ರೀತಿ ರಾಶಿಗಳನ್ನು ವಿಭಜನೆಯನ್ನಾಗಿ ಮಾಡಿದ್ವಿ. ಈ ರಾಶಿಗಳಿಗೆ ನಿರ್ದಿಷ್ಟವಾಗಿ ಇರ್ತಕ್ಕಂತಹ ಮೂವತ್ತು, ಒಂದು ರಾಶಿಗೆ ನಾವು ಮೂವತ್ತು ಡಿಗ್ರಿಯನ್ನು ಕೊಟ್ಕೊಂಡ್ವಿ. ಜೊತೆಗೆ ಇಪ್ಪತ್ತೇಳು ನಕ್ಷತ್ರಗಳನ್ನು ಇಪ್ಪತ್ತೇಳು ನಕ್ಷತ್ರಗಳನ್ನು ಈ ಹನ್ನೆರಡು ರಾಶಿಗಳಿಗೂ ನಾವು ವಿಂಗಡಿಸ್ತೀವಿ, ಭಾಗವನ್ನಾಗಿ ಮಾಡಿದ್ವಿ. ಈ ಭಾಗವನ್ನು ಮಾಡಿದ್ವಿ. ಇಪ್ಪತ್ತೇಳು ನಕ್ಷತ್ರಗಳನ್ನು ಹನ್ನೆರಡು ರಾಶಿಗಳಿಗೂ ಭಾಗವನ್ನಾಗಿ ಮಾಡಲಿಕ್ಕೆ ಪ್ರಮುಖವಾಗಿ ಈ ಒಂದು ರಾಶಿ ಅನ್ನೋಂಥದ್ದು, ಈ ನಕ್ಷತ್ರ ಅನ್ನೋಂಥದ್ದೇನಿದೆ, ಇದನ್ನು ನಾಲ್ಕು ಪಾದಗಳನ್ನಾಗಿ ನಾವು ವಿಂಗಡಿಸ್ತೀವಿ. ಒಂದನೇ ಪಾದ, ಎರಡನೇ ಪಾದ ಮತ್ತು ಮೂರು ಮತ್ತು ನಾಲ್ಕನೇ ಪಾದಗಳಾಗಿ ನಾವು ವಿಂಗಡಿಸಿದ್ವಿ. ಒಂದು ನಕ್ಷತ್ರವನ್ನು ನಾಲ್ಕು ಪಾದಗಳಾಗಿ ವಿಂಗಡಿಸೋದ್ರಿಂದ ಒಂದು ನಕ್ಷತ್ರಕ್ಕೆ ನೋಡಿ ಇಪ್ಪತ್ತೇಳು ನಕ್ಷತ್ರವನ್ನು ನಾಲ್ಕು ಪಾದಗಳಾಗಿ ವಿಂಗಡಿಸಿದ್ವಿ. ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದಗಳು. ಈ ನಾಲ್ಕು ಪಾದಗಳನ್ನು ಅಂದರೆ ಎಷ್ಟಾಯಿತು? ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಅಂತಂದರೆ ಇಪ್ಪತ್ತೇಳು ಇಂಟು ನಾಲ್ಕು ಅಂತಂದರೆ ನೂರ ಎಂಟು ಪಾದಗಳು ಆಯಿತು. ಈ ನೂರ ಎಂಟು ಪಾದಗಳನ್ನು ಹನ್ನೆರಡು ಮನೆಗಳಿಗೆ ಹಂಚಿದ್ವಿ. ನೂರ ಎಂಟು ಡಿವೈಡೆಡ್ ಬೈ ಹನ್ನೆರಡು, ಆಗ ಒಂಬತ್ತು ಅನ್ನುವಂಥದ್ದು ಬಂತು. ಅಂದರೆ ಈಗ ಒಂದು ರಾಶಿಗೆ ಒಂಬತ್ತು ಪಾದಗಳು. ಮೂವತ್ತು ಡಿಗ್ರಿನಲ್ಲಿರ್ತಕ್ಕಂತಹ ಒಂದು ಮನೆಗೆ ನಕ್ಷತ್ರಗಳನ್ನು ವಿಂಗಡಣೆಯನ್ನು ಮಾಡಿದಾಗ ಒಂಬತ್ತು ಪಾದಗಳು ಅನ್ನುವಂಥದ್ದು ಬಂತು. ಈ ಒಂಬತ್ತು ಪಾದಗಳು ಅನ್ನುವಂಥದ್ದು ಹೇಗೆ ಬಂತು? ವಿಂಗಡಿಸಿ ಬರೆದಾಗ ಒಂಬತ್ತು ಪಾದಗಳು ಅನ್ನುವಂಥದ್ದು ಬಂತು. ಹಾಗಿದ್ರೆ ನೀವು ಅನ್ಕೊಬೋದು, ಇದೆಲ್ಲ ಒಂದು ರಾಶಿ, ಇನ್ನೊಂದು ರಾಶಿ, ಇನ್ನೊಂದು ಲಗ್ನ, ಇನ್ನೊಂದು ನಕ್ಷತ್ರಕ್ಕೆ ಎಲ್ಲ ಮರ್ಜಾಗಿದೆಯಲ್ವಾ, ಒಂದು ರಾಶಿನಲ್ಲಿ ಇನ್ನೊಂದು ನಕ್ಷತ್ರ ಎರಡೆರಡು ಜಾಗದಲ್ಲಿ ಮರ್ಜಾಗಿದ್ದಾವೆ ಅಥವಾ ಬೇರ್ಪಟ್ಟಿದೆ ಅಂತಂದರೆ ಹೌದು, ಖಂಡಿತವಾಗಿ. ನೋಡಿ, ಒಂದು ನಕ್ಷತ್ರಕ್ಕೆ ನಾಲ್ಕು ಪಾದ ಅಂತ ಹೇಳಿ ಕರೆದ್ವಿ, ಎರಡನೇ ನಕ್ಷತ್ರಕ್ಕೂ ಕೂಡ ನಾಲ್ಕು ಪಾದ, ನಂತರ ಮೂರನೇ ನಕ್ಷತ್ರ ಮೂರನೇ ನಕ್ಷತ್ರದ ಒಂದು ಪಾದವನ್ನು ನಾವು ತಗೊಂಡ್ವಿ. ಮಿಕ್ಕ ಮಿಕ್ಕ ಮೂರು ಪಾದಗಳನ್ನು ಮುಂದಿನ ರಾಶಿಗೆ ನಾವು ವರ್ಗಾವಣೆಯನ್ನಾಗಿ ಮಾಡ್ತೀವಿ. ಈ ರೀತಿ ನೋಡಿ, ಒಂದ ಒಂದನೇ ನಕ್ಷತ್ರ, ಯಾವುದೋ ಒಂದು ನಕ್ಷತ್ರ ಅಂದರೆ ಅಶ್ವಿನಿ ನಕ್ಷತ್ರದಿಂದ ಪ್ರಾರಂಭವನ್ನು ಮಾಡಿ. ಇದು ಅಶ್ವಿನಿ ನಕ್ಷತ್ರ, ಇದು ಭರಣಿ ನಕ್ಷತ್ರ, ಇದು ಕೃತಿಕಾ ನಕ್ಷತ್ರ. ಕೃತಿಕಾ ನಕ್ಷತ್ರದ ಮೂರು ಪಾದಗಳನ್ನು ಈ ಒಂದು ರಾಶಿಗೆ ತಗೊಂಡ್ವಿ. ಇದೇ ಕೃತಿಕಾ ನಕ್ಷತ್ರದ ಕೃತಿಕಾ ನಕ್ಷತ್ರದ ಮಿಕ್ಕ ಒಂದು ಪಾದವನ್ನು ಒಂದು ಪಾದವನ್ನು ವೃಷಭ ರಾಶಿಗೆ ಕೊಟ್ವಿ. ವೃಷಭ ರಾಶಿಗೆ ವೃಷಭ ರಾಶಿಗೆ ಇದನ್ನು ಬಿಡಲಾಗಿದೆ ಒಂದು ಪಾದ. ನಂತರ ರೋಹಿಣಿ ನಕ್ಷತ್ರದ ನಾಲ್ಕು ಪಾದ, ಮೃಗಶಿರ ನಕ್ಷತ್ರದ ನಾಲ್ಕು ಪಾದ. ಈ ಕೃತಿಕಾ ನಕ್ಷತ್ರದ ಒಂದು ಪಾದ ಪ್ಲಸ್ಸು ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು ಪ್ಲಸ್ ಮೃಗಶಿರ ನಕ್ಷತ್ರದ ನಾಲ್ಕು ಪಾದಗಳು, ಇವು ಸೇರಿ ವೃಷಭ ರಾಶಿಯಾಗಿರೋವಂಥದ್ದು. ವೃಷಭ ರಾಶಿ ಹೀಗೆ ವಿಂಗಡಣೆಯನ್ನು ಮಾಡಿರೋವಂಥದ್ದು. ಎಲ್ಲ ರಾಶಿನಲ್ಲೂ ಕೂಡ ಒಂಬತ್ತು ನಕ್ಷತ್ರಗಳಿವೆ. ಹಾಗಾಗಿ ಒಂದು ನಕ್ಷತ್ರ ಇನ್ನೊಂದು ನಕ್ಷತ್ರಕ್ಕೆ ಮರ್ಜಾಗಿರೋದ್ರಿಂದ, ಅಂದರೆ ಬೇರೆ ಸೇರ್ಪಟ್ಟಿರೋದ್ರಿಂದ, ಸೇರುವಿಕೆಯನ್ನು ಹೊಂದಿರೋದ್ರಿಂದ ಒಂದು ರಾಶಿಗೆ ಕೆಲವೊಂದೊಂದು ನಕ್ಷತ್ರಗಳು ಹಂಚಿಕೆಯನ್ನು ಆಗಿರೋದ್ರಿಂದ ಕೆಲವೊಂದು ನಕ್ಷತ್ರಗಳು ಎರಡೆರಡು ರಾಶಿಗಳಿಗೆ ಸಂಬಂಧಪಟ್ಟಿರ್ತವೆ. ನೋಡಿ, ಕೃತಿಕಾ ನಕ್ಷತ್ರ ಈ ಅಶ್ವಿ ಇದು ಮೇಷ ಮೇಷರಾಶಿಗೂ ಕೂಡ ಬರುತ್ತೆ. ಕೃತಿಕಾ ನಕ್ಷತ್ರದ ಒಂದನೇ ಪಾದ. ವೃಷಭ ರಾಶಿಗೆ ಇದೇ ಕೃತಿಕಾ ನಕ್ಷತ್ರದ ಮೂರು ಪಾದಗಳು ಬರೋ ಅಂಥದ್ದು. ಮತ್ತು ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು ಬರೋ ಅಂಥದ್ದು. ಮೃಗಶಿರ ನಕ್ಷತ್ರದ ಎರಡು ನಕ್ಷತ್ರಗಳು ಬರೋ ಅಂಥದ್ದು.
ಮೇಷರಾಶಿಗೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರದ ಒಂದು ಪಾದ, ಭರಣಿ ನಕ್ಷತ್ರದ ನಾಲ್ಕು ಪಾದಗಳು, ಅಶ್ವಿನಿ ನಕ್ಷತ್ರದ ನಾಲ್ಕು ಪಾದಗಳು, ಒಟ್ಟು ಒಂಬತ್ತು ಪಾದ. ಇದು ಮೇಷರಾಶಿಗೆ. ನಂತರ ವೃಷಭ ರಾಶಿಗೆ ಕೃತಿಕಾ ನಕ್ಷತ್ರದ ಮೂರು ಪಾದಗಳು, ರೋಹಿಣಿ ನಕ್ಷತ್ರದ ನಾಲ್ಕು ಪಾದಗಳು, ನಾಲ್ಕು ಮೂರು ಏಳು ಆಯಿತು, ಇನ್ನು ಎರಡು ಪಾದ ಬೇಕು. ಮೃಗಶಿರ ನಕ್ಷತ್ರದ ಎರಡು ಪಾದಗಳನ್ನು ವೃಷಭ ರಾಶಿಗೆ ತಗೊಳ್ಳಾಯಿತು. ಇದೇ ರೀತಿ ವಿಭಾಗಗಳನ್ನು ಮಾಡಿ ಪ್ರತಿ ರಾಶಿಗೂ ನಕ್ಷತ್ರಗಳನ್ನು ಹಂಚಲಾಗಿದೆ. ಈ ರೀತಿ ಮುಂದಿನ ಭಾಗಗಳಲ್ಲಿ ಗ್ರಹಗಳು ಅಂದ್ರೇನು, ಗ್ರಹಗಳ ಪ್ರಾಮುಖ್ಯತೆಯನ್ನು, ಜನ್ಮಕುಂಡಲಿಯಲ್ಲಿ ಇರ್ತಕ್ಕಂತಹ ಗ್ರಹಗಳನ್ನು ಹೇಗೆ ಬರೀತೀವಿ ಅನ್ನುವಂಥದ್ದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜ್ಯೋತಿಷ್ಯದಲ್ಲಿರ್ತಕ್ಕಂತಹ ಹಲವಾರು ಇಂತಹ ವಿಚಾರಗಳನ್ನು ನಾನು ನಿಮ್ಗೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ ಜಾತಕ ಕುಂಡಲಿಗಳನ್ನು ವಿಶ್ಲೇಷಣೆಯನ್ನು ಮಾಡೋ ಅಂಥದ್ದು, ಜಾತಕ ವಿಶ್ಲೇಷಣೆಯನ್ನು ಮಾಡೋ ಅಂಥದ್ದು ಇದೆ. ಹಾಗಾಗಿ ಜ್ಯೋತಿಷ್ಯದಲ್ಲಿ ಯಾವುದೇ ರೀತಿಯ ದೋಷಗಳು ಇಲ್ಲ. ನಾನು ಇದೇ ಕಾನ್ಸೆಪ್ಟ್ ಮೇಲೆ ಈ ಜ್ಯೋತಿಷ್ಯವನ್ನು ವಿಡಿಯೋಗಳನ್ನು ಮಾಡ್ತಾ ಇರೋವಂಥದ್ದು. ಪ್ರಮುಖವಾಗಿ ಜ್ಯೋತಿಷ್ಯದಲ್ಲಿ ದೋಷವಿಲ್ಲ. ಯಾರೂ ಕೂಡ ಈ ಎಲ್ಲ ಇಲಾಖೆಗಳಲ್ಲಿ, ಸರ್ಕಾರಿ ಇಲಾಖೆಗಳಲ್ಲಿ, ಎಲ್ಲ ಕೆಲಸಗಳಲ್ಲಿ ಇರ್ತಕ್ಕಂತಹ ಭ್ರಷ್ಟಾಚಾರ ಅನ್ನುವಂಥದ್ದು ಏನಿದೆ, ಅದೇ ರೀತಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ಭ್ರಷ್ಟಾಚಾರ ಅನ್ನುವಂಥದ್ದು ತುಂಬ ಮುಖ್ಯವಾಗಿರೋದ್ರಿಂದ ಇದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಅಳಿಲು ಸೇವೆ ಅಂತ ಅಂದ್ಕೊತೀನಿ ನಾನು. ಈ ಅಳಿಲು ಸೇವೆಯ ಮುಖಾಂತರ ಸಾಧ್ಯವಾದಷ್ಟು ಮಟ್ಟಿಗೆ ಜನಗಳಿಗೆ ವಿಶ್ವಾಸವನ್ನು ಬರಲಿಕ್ಕೆ, ಇದರಲ್ಲಿರುವಂತಹ ಮಹತ್ವವಾದ ವಿಚಾರಗಳನ್ನು ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋಗಳನ್ನು ಮಾಡ್ತಾ ಇರೋವಂಥದ್ದು. ದಯಮಾಡಿ ಯಾವುದೇ ದೋಷಗಳನ್ನು ಇದೆ ಅನ್ನುವಂಥದ್ದು ಯಾರೂ ಕೂಡ ಹೆದರ್ಕೊಳ್ಳಬೇಕಾಗಿಲ್ಲ. ನಿಮ್ಮ ಕುಂಡಲಿನಲ್ಲಿ ಇರ್ತಕ್ಕಂತಹ ಹಲವಾರು ವಿಚಾರಗಳಿಗೆ ಪ್ರಮುಖವಾಗಿ ಕಾರಣ ಇದ್ದೇ ಆ ವಿಚಾರಗಳು ನಡೆಯುವಂಥದ್ದು. ಹಾಗಾಗಿ ಯಾರೂ ಕೂಡ ಹೆದರುವಂತಹ ಅಗತ್ಯವಿಲ್ಲ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.